ಮೇ 27, 1951ರಂದು ಜಲಂಧರದಲ್ಲಿ ಭಾರತೀಯ ಚಿಂತನೆ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯ ಭಾರತೀಯ ಜನಸಂಘದ ಸ್ಥಾಪನೆಯ ನಿರ್ಣಯ ಆಯಿತು. ಸೆಪ್ಟೆಂಬರ್ 7ರಂದು ಚುನಾವಣಾ ಆಯೋಗದಿಂದ ಜನಸಂಘಕ್ಕೆ ದೀಪದ ಚಿಹ್ನೆ ಕೊಡಲಾಯಿತು. 21 ಅಕ್ಟೋಬರ್ 1951ರಂದು ದೆಹಲಿಯ ರಾಘವಮಲ್ ಗರ್ಲ್ಸ್ ಹೈಯರ್ ಸೆಕೆಂಡರಿ ಸ್ಕೂಲಿನ ಆವರಣದಲ್ಲಿ ಭಾರತೀಯ ಜನಸಂಘದ ಅಖಿಲ ಭಾರತೀಯ ಮಟ್ಟದ ಸಭೆಯನ್ನು ನಡೆಸಿದರು. ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಮೊದಲ ರಾಷ್ಟ್ರೀಯ ಅಧ್ಯಕ್ಷರಾಗಿ ಸರ್ವಾನುಮತದಿಂದ ಆಯ್ಕೆಯಾದರು. ಪಕ್ಷದ ಪ್ರಣಾಳಿಕೆ ಮತ್ತು ಪಕ್ಷದ ಸಂವಿಧಾನದ ಅಂಗೀಕಾರ ಆಯಿತು. 1952ರಲ್ಲಿ ಜನಸಂಘ ಮೊಟ್ಟ ಮೊದಲನೆಯ ಬಾರಿಗೆ ಚುನಾವಣೆಯಲ್ಲಿ ಭಾಗಿಯಾಯಿತು. ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರನ್ನ ಸೇರ್ಕೊಂಡು 3 ಸ್ಥಾನಗಳಲ್ಲಿ ಗೆಲುವಾಯಿತು. ಲೋಕಸಭೆಯಲ್ಲಿ ಎರಡನೇ ಬಾರಿಗೆ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರ ಪ್ರವೇಶವಾಯಿತು. ನಿರಂತರವಾಗಿ ಅಧಿವೇಶನಗಳಲ್ಲಿ ನೆಹರು ಸರ್ಕಾರವನ್ನು ತರಾಟೆಗೆ ತಗೊಂಡ್ರು. ಜೊತೆಗೆ ಪಾಕಿಸ್ತಾನದ ಬಗ್ಗೆ ನೆಹರು ಸರ್ಕಾರ ತೆಗೆದುಕೊಂಡಿರುವಂತಹ ಎಡವಟ್ಟಿನ ನಿರ್ಧಾರಗಳ ಬಗ್ಗೆ ಚರ್ಚೆನೂ ಮಾಡಿದ್ರು, ಟೀಕೆಯೂ ಮಾಡಿದ್ರು. ಕಂಬೋಡಿಯಾ, ದಕ್ಷಿಣ ಏಷ್ಯಾ ಅಂತ ದೇಶಗಳಲ್ಲಿ ಪ್ರವಾಸ ಕೂಡ ಮಾಡಿದ್ರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಪರ್ಕದಲ್ಲಿ ಬಂದರು, ಗುರೂಜಿಯವರ ಜೊತೆ ಭೇಟಿ ನಡೆಸಿದ್ರು, ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆ ನಡೆಸಿದ್ರು. ಭಾರತದ ಭವಿಷ್ಯಕ್ಕೆ ಮಾರಕವಾಗಿರುವಂತಹ ನೆಹರು ಸರ್ಕಾರದ ಸರ್ವಾಧಿಕಾರಿ ಮತ್ತು ತುಷ್ಟೀಕರಣದ ರಾಜಕೀಯ ನಿಲುವುಗಳನ್ನು ಹತ್ತಿಕ್ಕಲು ಹೊಸದೊಂದು ರಾಜಕೀಯ ಪಕ್ಷದ ರಚನೆಯ ಚಿಂತನೆ ನಡೀತು. ಗುರೂಜಿಯವರ ಸಹಮತಿಯಿಂದ ಜೊತೆಗೆ ಸಂಘದ ಸ್ವಯಂ ಸೇವಕರಾಗಿರುವಂತಹ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು, ಅಟಲ್ ಬಿಹಾರಿ ವಾಜಪೇಯಿ ಅವರು, ಸುಂದರ್ ಸಿಂಗ್ ಭಂಡಾರಿಯವರು, ಜಗದೀಶ್ ಪ್ರಸಾದ್ ಮಾಥೂರ್, ಭಾವುರಾವ್ ದೇಶಪಾಂಡೆ, ಜಗನ್ನಾಥರಾವ್ ಜೋಶಿ ಮುಂತಾದವರ ಜೊತೆಗೆ ಸೇರ್ಕೊಂಡು ಹೊಸ ಪಕ್ಷದ ರಚನೆಯ ಕಾರ್ಯದಲ್ಲಿ ಸಕ್ರಿಯವಾದರು. 1947ರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಸ್ವತಂತ್ರ ಭಾರತದ ಮೊದಲ ಸರ್ಕಾರದಲ್ಲಿ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ದೇಶದ ಮೊದಲ ಕೈಗಾರಿಕೆ ಮತ್ತು ಪೂರೈಕೆ ಸಚಿವ ಆದರು. ಪ್ರಧಾನಿ ನೆಹರು ಅವರ ತುಷ್ಟೀಕರಣದ ರಾಜಕಾರಣದಿಂದ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರಿಗೆ ಬೇಸರ ಆಯಿತು. ಭಾರತದ ವಿಭಜನೆಯ ನಂತರ ಪ್ರಧಾನಿ ನೆಹರು ಪಾಕಿಸ್ತಾನದ ಅಧ್ಯಕ್ಷ ಲಿಯಾಕತ್ ಅಲಿ ಭುಟ್ಟೋ ಜೊತೆಗೆ ನಡೆದ ಪತ್ರ ವ್ಯವಹಾರಗಳ ಬಗ್ಗೆ ಹಾಗೂ ಭಾರತ್ ಪಾಕಿಸ್ತಾನ್ ವಿಭಜನೆಯ ಕಾರಣದಿಂದ ನಿರ್ಮಾಣವಾಗಿರುವಂತಹ ನಿರಾಶ್ರಿತರ ಸಮಸ್ಯೆಯ ನಿಭಾಯಿಸಿದ ರೀತಿ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ಹಾಗೆಯೇ ನೆಹರು ಅವರ ಕಾಶ್ಮೀರದ ನಿಲುವದ ಬಗ್ಗೆ ವಿರೋಧ ವ್ಯಕ್ತಪಡಿಸಿದರು. ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ಕೊಟ್ಟಿದ್ದ ಆರ್ಟಿಕಲ್ 370 ಬಗ್ಗೆ ತೀವ್ರವಾದ ವಿರೋಧ ವ್ಯಕ್ತಪಡಿಸಿ ಸಂಸತ್ತಿನಲ್ಲಿ ಮಾಡಿರುವಂತಹ ಭಾಷಣದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಏಕದೇಶ ಮೇ ದೋ ಪ್ರಧಾನ್ ದೋ ನಿಶಾನ್ ದೋ ವಿಧಾನ್ ನಹಿ ಚಲೆಂಗೆ ನಹಿ ಚಲೆಂಗೆ ಅನ್ನುವಂಥ ಘೋಷಣೆ ಕೂಗಿದ್ರು. ಜೊತೆಗೆ ತಮ್ಮ ಸಚಿವ ಸ್ಥಾನಕ್ಕೆ 1950 ಏಪ್ರಿಲ್ 8ಕ್ಕೆ ರಾಜೀನಾಮೆ ಕೊಟ್ಟರು.
1935ರಲ್ಲಿ ಕೋಲ್ಕತ್ತಾ ವಿಶ್ವವಿದ್ಯಾಲಯದಿಂದ ಉಪಕುಲಪತಿಗಳಾಗಿ ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆ ಅಂದ್ರೆ IISನ ಸದಸ್ಯತ್ವ ಸಿಕ್ತು. 1937ರಲ್ಲಿ ಕೋಲ್ಕತ್ತಾ ವಿಧಾನಸಭೆಗೆ ಕೋಲ್ಕತ್ತಾ ವಿಶ್ವವಿದ್ಯಾಲಯದಿಂದ ಚುನಾಯಿತ ಪ್ರತಿನಿಧಿಯಾಗಿ ಬಂದರು. 1938ರಲ್ಲಿ ಕೋಲ್ಕತ್ತಾ ವಿಶ್ವವಿದ್ಯಾಲಯದಿಂದ ಗೌರವಾನ್ವಿತ ಡಿಲಿಟ್ ಉಪಾಧಿ ಅವರಿಗೆ ಸಿಕ್ತು. ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಿಂದ ಗೌರವಾನ್ವಿತ LLD ಉಪಾಧಿ ಅವರಿಗೆ ಸಿಕ್ತು. ಅಂದಿನ ಲೀಗ್ ಆಫ್ ನೇಷನ್ಸ್ ಅಂದ್ರೆ ಇವತ್ತಿನ ವಿಶ್ವಸಂಸ್ಥೆ ಆಗಿರುವಂತಹ ಕಮಿಟಿ ಆಫ್ ಇಂಟೆಲೆಕ್ಚುಯಲ್ಸ್ ಕೋಆಪರೇಷನ್ ಸದಸ್ಯರಾಗಿ ನೇಮಕಗೊಂಡ್ರು. 1939ರಲ್ಲಿ ಅಖಿಲ್ ಭಾರತೀಯ ಹಿಂದೂ ಮಹಾಸಭಾ ಕೋಲ್ಕತ್ತಾ ಅಧಿವೇಶನದಲ್ಲಿ ಭಾಗಿಯಾದರು. 1940ರಲ್ಲಿ ಅಖಿಲ್ ಭಾರತೀಯ ಹಿಂದೂ ಮಹಾಸಭಾ ಕಾರ್ಯಾಧ್ಯಕ್ಷರಾಗಿ ನೇಮಕಗೊಂಡ್ರು. 1944ರ ತನಕ ಅಧ್ಯಕ್ಷರಾಗಿ ಕಾರ್ಯನಿರ್ವಹಣೆ ಮಾಡಿದ್ರು. ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಸ್ವತಂತ್ರ ಭಾರತದ ಮೊಟ್ಟ ಮೊದಲನೆಯ ಕ್ಯಾಬಿನೆಟ್ನಲ್ಲಿ ಮಂತ್ರಿಯಾಗಿರುವಂತಹ ವ್ಯಕ್ತಿ. ಆದರೆ ಸ್ವಾರ್ಥಕ್ಕಿಂತ ದೇಶ ದೊಡ್ಡದು ಅನ್ನುವಂಥ ತೋರಿಸಿಕೊಟ್ಟಿರುವಂತಹ ವ್ಯಕ್ತಿ. ಮಂತ್ರಿ ಇರ್ತಾ ಪೈಕಿ ಪ್ರಧಾನಿ ನೆಹರು ದೇಶ ವಿರೋಧಿ ನಿರ್ಣಯಗಳು ತಗೊಳ್ಳಿಕ್ ಶುರು ಮಾಡಿದ ತಕ್ಷಣ ಚರ್ಚೆ ಮಾಡ್ತಾ ಕೂಡ್ಲಿಲ್ಲ, ಎದ್ದು ನಿಂತ್ರು, ವಿರೋಧ ಮಾಡಿದ್ರು, ರಾಜೀನಾಮೆ ನೆಹರು ಅವ್ರ ಮುಖಕ್ಕೆ ಎಸೆದ್ರು ಮತ್ತು ಗಲ್ಲಿಯಿಂದ ದಿಲ್ಲಿಯವರೆಗೆ ಒಂದು ಆಂದೋಲನ ಸಂಘರ್ಷ ನಿರ್ಮಾಣ ಮಾಡಿದ್ರು. ಆ ಸಂಘರ್ಷದ ಕೊನೆಯ ಹಂತ ಕಾಶ್ಮೀರದ ತನಕ ಹೋಯ್ತು ಮತ್ತು ಆ ಸಂಘರ್ಷಗೋಸ್ಕರ, ವಿಚಾರದಗೋಸ್ಕರ, ಈ ದೇಶದ ಅಖಂಡತೆಯಗೋಸ್ಕರ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ತನ್ನ ಬಲಿದಾನ ಕೂಡ ಮಾಡಿದ್ರು. 1901 ಜುಲೈ 6ರಂದು ಕೋಲ್ಕತ್ತಾದಲ್ಲಿ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರ ಜನ್ಮ ಆಯಿತು. ತಂದೆಯ ಹೆಸರು ಆಶುತೋಷ್ ಮುಖರ್ಜಿ, ಕೋಲ್ಕತ್ತಾ ಹೈಕೋರ್ಟಿನ ನ್ಯಾಯಾಧೀಶರಾಗಿದ್ರು. ತಾಯಿ ಜೋಗಮಯಿ ದೇವಿ ಗೃಹಿಣಿಯಾಗಿದ್ರು. ಡಾಕ್ಟರ್ ಶ್ಯಾಮಾ ಪ್ರಸಾದ್ ಅವರು 1906ರಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣ ಪ್ರಾರಂಭ ಮಾಡಿದ್ರು. 1914ರಲ್ಲಿ ಇಂಟರ್ಮೀಡಿಯೇಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಕೋಲ್ಕತ್ತಾ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ 1921ರಲ್ಲಿ BA degree ಇಂಗ್ಲಿಷ್ನಲ್ಲಿ ಕಂಪ್ಲೀಟ್ ಮಾಡಿದ್ರು. 1922 ಏಪ್ರಿಲ್ 16ರಂದು ಸುಧಾದೇವಿ ಅವರೊಂದಿಗೆ ವಿವಾಹವಾಯಿತು. ವಿವಾಹದ ನಂತರವೂ ತಮ್ಮ ವಿದ್ಯಾಭ್ಯಾಸ ಮುಂದುವರಿಕೆ ನಡೆಸಿದ್ರು. 1923ರಲ್ಲಿ ಬಂಗಾಲಿ ಭಾಷೆಯಲ್ಲಿ MA ಪದವಿ ಪಡೆದರು. 1924ರಲ್ಲಿ ಕಾನೂನು ಪದವಿ ಪಡೆದರು. ಕೋಲ್ಕತ್ತಾ ಹೈಕೋರ್ಟ್ನಲ್ಲಿ ವಕೀಲಿ ವೃತ್ತಿ ಶುರು ಮಾಡಿಕೊಂಡ್ರು. ತಂದೆಯ ಮರಣದ ನಂತರ ಕೋಲ್ಕತ್ತಾ ವಿಶ್ವವಿದ್ಯಾಲಯದಲ್ಲಿ ಸಿಂಡಿಕೇಟ್ ಸದಸ್ಯರು ಆದ್ರು. 1926ರಲ್ಲಿ ಇಂಗ್ಲೆಂಡಿನಲ್ಲಿ ಬ್ಯಾರಿಸ್ಟರ್ ಪದವಿ ಪಡೆದರು. ಇಂಗ್ಲೆಂಡಿನಲ್ಲೇ ನಡೆದಿರುವಂತಹ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯಗಳ ಸಮ್ಮೇಳನದ ಪ್ರತಿನಿಧಿಯಾದರು. 1927ರಲ್ಲಿ ಇಂಗ್ಲೆಂಡಿನ ಬಾರ್ ಕೌನ್ಸಿಲಿನ ಸದಸ್ಯರಾದರು. 1929ರಲ್ಲಿ ಶ್ಯಾಮಾ ಪ್ರಸಾದ್ ಮುಖರ್ಜಿಯವರು ಮೊದಲ ಬಾರಿಗೆ ಬಂಗಾಳದ ವಿಧಾನ ಪರಿಷತ್ ಸದಸ್ಯರಾದರು. 1930ರಲ್ಲಿ ಅದಕ್ಕೆ ರಾಜೀನಾಮಾ ಕೊಟ್ಟರು ಮತ್ತು ಸ್ವತಂತ್ರ ಸ್ಪರ್ಧಿಯಾಗಿ ಪುನಃ ಗೆಲುವು ಸಾಧಿಸಿದ್ರು.
1934ರಲ್ಲಿ ತಮ್ಮ 33ನೇ ವಯಸ್ಸಿಗೆ ಕೋಲ್ಕತ್ತಾ ವಿಶ್ವವಿದ್ಯಾಲಯದ ಅತ್ಯಂತ ಕಿರಿಯ ವಯಸ್ಸಿನ ಉಪಕುಲಪತಿಗಳಾಗಿ ನೇಮಕ ಆದರು. 1934ರಿಂದ 38ರ ತನಕ ಸತತ ಎರಡು ಬಾರಿಗೆ ಉಪಕುಲಪತಿಗಳಾಗಿ ಮುಂದುವರಿಕೆಯಾದರು. ಕೋಲ್ಕತ್ತಾ ವಿಶ್ವವಿದ್ಯಾಲಯಗಳಲ್ಲಿ ಹಲವು ಬೇರೆ ಬೇರೆ ರೀತಿಯ ಬದಲಾವಣೆಗಳನ್ನು ತಂದರು. ಬಂಗಾಲಿ ಭಾಷೆಯಲ್ಲಿ ಮೆಟ್ರಿಕ್ ತನಕ ಶಿಕ್ಷಣದ ವ್ಯವಸ್ಥೆ ಜಾರಿಗೆ ಬಂತು. ವಸಾಹತ್ಶಾಹಿ ಆಡಳಿತವನ್ನು ಪ್ರತಿನಿಧಿಸುತ್ತಿರುವಂತಹ ಚಿಹ್ನೆಗಳ ಬದಲಾವಣೆಯಾಯಿತು. ಭಾರತೀಯ ಪರಂಪರೆಯ ಕಮಲದ ದಳದ ಚಿಹ್ನೆಯ ಜೋಡಣೆ ಮಾಡಿದ್ರು. ವಿಶ್ವವಿದ್ಯಾಲಯದಲ್ಲಿ ಘಟಿಕೋತ್ಸವಕ್ಕೆ ಗುರು ರವೀಂದ್ರನಾಥ್ ಟಾಗೋರ್ ಅವರನ್ನ ಕರೆಸಿ ವಿಶ್ವವಿದ್ಯಾಲಯದಲ್ಲಿ ಇತಿಹಾಸದಲ್ಲಿಯೇ ಮೊಟ್ಟ ಮೊದಲನೇ ಬಾರಿಗೆ ಸ್ಥಳೀಯ ಬಂಗಾಲಿ ಭಾಷೆಯಲ್ಲಿ ಭಾಷಣ ಮಾಡಿಸುವುದರಲ್ಲಿ ಯಶಸ್ವಿಯಾದರು. ಬ್ರಿಟಿಷ್ ಸರ್ಕಾರ ಇದ್ರೂ ಕೂಡ ಭಾರತೀಯ ಶಿಕ್ಷಣದಲ್ಲಿ ಭಾರತೀಯ ಭಾಷೆಗೆ ಹೆಚ್ಚಿನ ಮಹತ್ವ ಸಿಗಲೇಬೇಕು ಅನ್ನುವಂಥ ವಿಷಯಗಳ ಬಗ್ಗೆ ಪ್ರತಿಪಾದನೆ ಮಾಡಿದ್ರು. ಕ್ರಾಂತಿಕಾರಿ ಬದಲಾವಣೆಗಳನ್ನು ನಡೆಸಿದ್ರು. 1941ರಲ್ಲಿ ಬಂಗಾಳದಲ್ಲಿ ಶ್ಯಾಮ ಹಕ್ ಸಮ್ಮಿಶ್ರ ಸರ್ಕಾರ ಎಂದು ಖ್ಯಾತಿವಾಗಿರುವಂತಹ ಹಿಂದೂ ಮಹಾಸಭಾ ಮತ್ತು ಫಜಲುಲ್ ಹಕ್ ಸಮ್ಮಿಶ್ರ ಸರ್ಕಾರದಲ್ಲಿ 11 ಡಿಸೆಂಬರ್ 1941ರಿಂದ 20 ನವೆಂಬರ್ 1942ರ ತನಕ ವಿತ್ತ ಸಚಿವರಾಗಿ ಕಾರ್ಯನಿರ್ವಹಣೆ ಮಾಡಿದ್ರು. 1942ರಲ್ಲಿ ಇಂಡಿಯಾ ಡಿಫೆನ್ಸ್ ಕಾಯ್ದೆಯ ಅನ್ವಯ ನಿಷೇಧದಲ್ಲಿಯೂ ಸಭೆ ನಡೆಸಲು ಮುಂದಾಗಿರುವಂಥ ಶ್ಯಾಮಾ ಪ್ರಸಾದ್ ಮುಖರ್ಜಿಯವರ ಬಂಧನ ಬ್ರಿಟಿಷ್ ಸರ್ಕಾರ ಮಾಡಿದ್ರು. ಹಿಂದೂ ಮಹಾಸಭಾ ಮತ್ತು ಕೃಷಕ್ ಪ್ರಜಾ ಪಾರ್ಟಿಯ ಸಮ್ಮಿಶ್ರ ಸರ್ಕಾರದ ಯೋಜನೆಗಳಿಗೆ ಬಂಗಾಳದಲ್ಲಿ ಜನ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ವಿತ್ತ ಮಂತ್ರಿಯಾಗಿರುವಂತಹ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರ ಕಾರ್ಯವೈಖರಿಯ ಬಗ್ಗೆ ವ್ಯಾಪಕ ಪ್ರಶಂಸೆ ಶುರುವಾಯಿತು. ಜನಪ್ರಿಯತೆ ಹೆಚ್ಚಳವಾಯಿತು. ಬ್ರಿಟಿಷ ಸರ್ಕಾರಕ್ಕೆ ಇದನ್ನೆಲ್ಲ ನೋಡಿ ಅಸಹನೀಯವಾಯಿತು. ಆಗಿನ ವೈಸ್ರಾಯ್ ಮತ್ತು ಬಂಗಾಳದ ಗವರ್ನರ್ ಇಬ್ಬರು ಸೇರ್ಕೊಂಡು ಆಗಿನ ಮುಸ್ಲಿಂ ಲೀಗಿನ ಸರ್ಕಾರ ಬರಬೇಕು ಮತ್ತು ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರ ಸರ್ಕಾರ ಹೋಗ್ಬೇಕು ಅನ್ನೋದಕ್ಕೋಸ್ಕರ ಪ್ರಯತ್ನಗಳನ್ನು ಶುರು ಮಾಡಿಕೊಂಡ್ರು. ಯಾಕಂದ್ರೆ ಬಂಗಾಳದ ವಿಭಜನೆ ಮಾಡಬೇಕು ಅನ್ನುವಂಥ ಆಕಾಂಕ್ಷೆ ಇಟ್ಕೊಂಡಿದ್ರು. 1953 ಫೆಬ್ರವರಿಯಲ್ಲಿ ಕಾನ್ಪುರದಲ್ಲಿ ನಡೆದ ಜನಸಂಘದ ರಾಷ್ಟ್ರೀಯ ಅಧಿವೇಶನದಲ್ಲಿ ಜಮ್ಮು ಮತ್ತು ಕಾಶ್ಮೀರ ಸಂಪೂರ್ಣವಾಗಿ ಭಾರತದಲ್ಲಿ ವಿಲೀನ ಆಗಬೇಕು ಎನ್ನುವಂಥ ನಿರ್ಣಯ ಆಯಿತು. ಕಾಶ್ಮೀರದ ಕುರಿತಾಗಿ ಏಕ್ ದೇಶ ಮೇ ದೋ ವಿಧಾನ್ ದೋ ಪ್ರಧಾನ್ ದೋ ನಿಶಾನ್ ನಹಿ ಚಲೆಂಗೆ ನಹಿ ಚಲೆಂಗೆ ಅನ್ನುವಂಥ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರ ಪ್ರಸಿದ್ಧ ಘೋಷಣೆಯೊಂದಿಗೆ ಜನಸಂಘದಿಂದ ಕಾಶ್ಮೀರದ ಕುರಿತಾಗಿ ದೇಶವ್ಯಾಪಿ ಆಂದೋಲನ ಶುರುವಾಯಿತು. 1953 ಮೇ ತಿಂಗಳಲ್ಲಿ ಕಾಶ್ಮೀರದ ಹೋರಾಟದ ಅಂಗವಾಗಿ ಕಾಶ್ಮೀರ ಪ್ರವೇಶಿಸಿದ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರನ್ನು ನೆಹರು ಖಾಸ್ ಮಿತ್ರರಾಗಿರುವಂತಹ ಶೇಖ್ ಅಬ್ದುಲ್ಲಾ ಸರ್ಕಾರದಿಂದ ಬಂಧನವಾಯಿತು. ಕಾಶ್ಮೀರದಲ್ಲೇ ಗೃಹ ಬಂಧನದಲ್ಲಿ 40 ದಿನ ಕಳಿತು. ಆನಂತರ ಜೂನ್ 23, 1953ರಲ್ಲಿ ವಯಸ್ಸಿನ 52ನೇ ವರ್ಷಕ್ಕೆ ಶ್ಯಾಮಾ ಪ್ರಸಾದ್ ಮುಖರ್ಜಿಯವರ ನಿಗೂಢ ಮೃತ್ಯುವಾಯಿತು.
ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಸ್ವತಂತ್ರ ಭಾರತದಲ್ಲಿಯೇ ಭಾರತದ ಸ್ವಾತಂತ್ರ್ಯಗೊಳಿಸೋಗೋಸ್ಕರ ತಮ್ಮ ಶರೀರದ ಬಲಿದಾನ ಕೊಟ್ಟರು. ಈ ದೇಶದಗೋಸ್ಕರ, ಈ ಸಂವಿಧಾನದಗೋಸ್ಕರ, ಈ ಅಖಂಡತೆಯಗೋಸ್ಕರ. ಭಾರತ್ ಮಾತಾ ಕಿ ಜೈ.